Hi friends, good morning. ಇವತ್ತು ಮಂಡೇ ಒಂದು ಬ್ಲಾಗ್ನ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ಎದ್ದಿದ್ದು ಲೇಟ್ ಆಯಿತು. ಜೆನ್ನಿಂಗೆ ಕ್ರಿಸ್ಮಸ್ ಹಾಲಿಡೇಸ್ ಇರೋದ್ರಿಂದ ಲೇಟಾಗಿ ಎದ್ದೆ. ಎದ್ದು ಟೈಮ್ ನೋಡಿದ್ರೆ ಆಲೇ 7:30 ಆಗೋಗಿತ್ತು. ಎದ್ದು ದೇವ್ರಿಗೆ ಕೈ ಮುಗಿದು ಅಡುಗೆ ಮನೆಗೆ ಬಂದೆ. ನಾನು ನೈಟ್ ಟೈಮಲ್ಲೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ಇನ್ನು ಬೆಳಗ್ಗೆ ಎದ್ದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗೋಗುತ್ತೆ ಇನ್ನು ಅಂತ ಹೇಳಿ ರಾತ್ರಿಯೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದಿಟ್ಟಿದ್ದೆ. ಪಾತ್ರೆ ಎಲ್ಲ ಇವಾಗ ಜೋಡಿಸ್ಬೇಕು. ಹಾಗೆಯೇ ಇವತ್ತಿನ ತಿಂಡಿ ಬಂದು ಇಡ್ಲಿ ಮಾಡೋಣ ಅಂತ ಹೇಳಿ ನಿನ್ನೆ ಸಂಜೆನೇ ಇಡ್ಲಿ ಹಿಟ್ಟು ರುಬ್ಬಿಟ್ಟಿದ್ದೆ. ತುಂಬಾ ಚೆನ್ನಾಗಿ ಅರಳಿದೆ ಇಡ್ಲಿ ಹಿಟ್ಟು. ಒಂದೊಂದು ದಿನ ರುಬ್ಬಿಟ್ಟಾಗ ಇಡ್ಲಿ ಹಿಟ್ಟು ಅರಳೋದೇ ಇಲ್ಲ, ಆದರೆ ಇವತ್ತು ಚಳಿಗಾಲ ಆದ್ರೂ ಇಷ್ಟು ಚೆನ್ನಾಗಿ ಅರಳಿದೆ. ಹಾಗೆ ಕೆಳಗಡೆಗೂ ಕೂಡ ಒಂದು ತಟ್ಟೆ ಇಟ್ಟಿದ್ದೆ, ಏನು ಕೆಳಗಡೆ ಏನು ಚೆಲ್ಲಿಲ್ಲ. ಇನ್ನೊಂದು ಪಾತ್ರೆಗೆ ಇಡ್ಲಿ ಹಿಟ್ಟೆಲ್ಲ ಹಾಕೋಬೇಕು. ಅದಕ್ಕಿಂತ ಮುಂಚೆ ನಾನು ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತ ಹೇಳಿ ಬಿಸಿನೀರು ಕಾಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜನ ಬಿಸಿನೀರು ಒಳಗಡೆಗೆ ಜೇನುತುಪ್ಪ ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಂಡು ಕುಡಿತಾರೆ, ವೆಯ್ಟ್ ಲಾಸ್ ಆಗುತ್ತೆ ಅಂತ ಹೇಳಿ. ನಾನು ಆ ರೀತಿ ಏನು ನಿಂಬೆಹಣ್ಣು ಹಿಂಡ್ಕೊಳ್ಳೋದಾಗಲಿ ಜೇನುತುಪ್ಪ ಹಾಕ್ಕೊಂಡು ಕುಡಿಯೋಲ್ಲ, ಬಿಸಿನೀರು ಅಷ್ಟೇ ಕುಡಿಯೋದು. ಹಾಗೆ ಜನ್ಯ ಕೂಡ ಎದ್ದಿದ್ದಾಳೆ, ಅವಳಿಗೂ ಒಂದು ಚಿಕ್ಕ ಗ್ಲಾಸ್ಗೆ ಬಿಸಿನೀರು ಕೊಡ್ತಾಯಿದ್ದೀನಿ. ಬಿಸಿನೀರು ಕುಡಿದ್ಮೇಲೆ ಹಾಲು ಕೊಡೋಣ ಅಂತ ಹೇಳಿ ಅವಳು ಆಲ್ರೆಡಿ ಎದ್ದು ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ದಾಳೆ. ಅಮ್ಮ ನನಗೆ ಹಾಲು ಕೊಡಿ ಅಂತ ಹೇಳಿ, ಅದಕ್ಕೆ ಹಾಲು ಕೊಡಲ್ಲ ನಾನು, ನಿನಗೆ ನೀರು ಕೊಡ್ತೀನಿ ಅಂತ ಅಂದೆ. ಕುಡಿತಿದ್ದಾಳೆ ಸುಮ್ಮನೆ.
ಹಾಗೆ ನಮ್ಮ ಮನೆಯಲ್ಲಿ ಬೇಗ ಏಳೋದು ಅಂತ ಅಂದರೆ ನಮ್ಮ ಅತ್ತೆನೇ. ಅವರೇ ಫಸ್ಟ್ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಬಿಟ್ಟು ದೇವ್ರಿಗೆ ಹೂವೆಲ್ಲ ಕಿತ್ಕೊಬರ್ತಾರೆ. ಅಷ್ಟರಲ್ಲಿ ನಾವೆಲ್ಲ ಏಳ್ತೀವಿ. ಹಾಗೆಯೇ ನಾನು ಕೂಡ ಅಂದರೆ ಜೆನ್ನಿಂಗ್ ಸ್ಕೂಲ್ ಇರೋ ಟೈಮಲ್ಲಂತೂ ಬೇಗನೆ ಎದ್ಬಿಡ್ತೀನಿ. ಅವಳಿಗೆ ಸ್ಕೂಲಿಗೆ ಕಳ್ಸೋದಕ್ಕೆ ತಿಂಡಿ ಮಾಡಿ ಅವಳಿಗೆ ಸ್ನ್ಯಾಕ್ಸ್ ಎಲ್ಲ ಕೊಟ್ಟು ಕಳಿಸ್ಬೇಕಲ್ಲ, ಅದರಿಂದಾಗಿ ಅವಳಿಗೆ ರಜಾ ಇದ್ದಾಗ ನಾನು ಲೇಟಾಗೆ ಏಳೋದು. ಹಾಗೆಯೇ ರಾತ್ರಿ ತೊಳೆದಿಟ್ಟಂತಹ ಪಾತ್ರೆಗಳು ಯಾವುದನ್ನೂ ಜೋಡಿಸಿರ್ಲಿಲ್ಲ, ಇವಾಗೆಲ್ಲನೂ ಕೂಡ ಕಬೋರ್ಡ್ಗೆ ಜೋಡಿಸ್ತಾ ಇದ್ದೀನಿ. ಹಾಗೆ ನಾನು ಯಾವ ರೀತಿ ಪಾತ್ರೆಗಳೆಲ್ಲ ಜೋಡಿಸ್ದೆ ಅನ್ನೋದನ್ನು ಕೂಡ ತೋರಿಸ್ತೀನಿ ನೋಡಿ. ಇವತ್ತು ನಾನು ಜನ್ಯ ಇಬ್ಬರೂ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ಅದೊಂದು ತುಂಬಾ ಖುಷಿ, ತುಂಬ ದಿನಗಳ ನಂತರ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ನೋಡಿ ಯಾವ ರೀತಿ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡಿದ್ದೀನಿ ಅಂತ ಹೇಳಿ. ನಾನಂತೂ ಜಾಸ್ತಿ ಪಾತ್ರೆಗಳನ್ನ ಕೆಳಗಡೆ ಇಟ್ಕೊಂಡಿಲ್ಲ, ಮೇಲ್ಗಡೆ ಕಬೋರ್ಡಲ್ಲಿ ಇಟ್ಕೊಂಡಿದ್ದೀವಿ. ಡೈಲಿ ಯೂಸ್ ಮಾಡೋಕ್ಕೆ ಎಷ್ಟು ಬೇಕು ಅಷ್ಟು ಪಾತ್ರೆಗಳು ಮಾತ್ರ ಕೆಳಗಡೆ ಬಳಸ್ಕೊಂಡಿರೋದು. ಹಾಗೆಯೇ ಇವಾಗ ಅಮ್ಮನೂ ಕೂಡ ಬಂದರು, ಕಾಫಿ ಮಾಡು ಅಂತ ಹೇಳಿದ್ರು. ಅಷ್ಟರಲ್ಲಿ ಚೇತನು ಕೂಡ ಎದ್ದರು. ಜೆನ್ನಿಂಗೂ ಹಾಲು ಮಾಡಿಕೊಟ್ಟು ಅಮ್ಮಂಗೆ ಮತ್ತು ಚೇತನ್ಗೆ ಕಾಫಿ ಮಾಡೋಣ ಅಂತ ಹೇಳಿ ಕಾಫಿ ಮಾಡ್ತಾಯಿದ್ದೆ. ಅಮ್ಮ ಅಷ್ಟರಲ್ಲಿ ಕಿಟಕಿಗಳನ್ನೆಲ್ಲ ಕೂಡ ಕ್ಲೀನ್ ಮಾಡ್ತಾಯಿದ್ದಾರೆ. ಸ್ವಲ್ಪ ಧೂಳಾಗಿತ್ತು ಕಿಟಕಿಗಳೆಲ್ಲ, ಕಂಬಿಗಳನ್ನೆಲ್ಲ ನೀಟಾಗಿ ಒರೆಸಿ. ಹಾಗೆಯೇ ಇಡ್ಲಿ ಹಿಟ್ಟನ್ನ ರುಬ್ಬಿಟ್ಟಿದ್ದು ಅರಳಿತ್ತು, ಅದನ್ನು ಬೇರೆ ಪಾತ್ರೆಗೆ ಹಾಕಿರಲಿಲ್ಲ ನಾನು. ಅಮ್ಮನೇ ಬಂದು ಬೇರೆ ಪಾತ್ರೆಗೆ ಹಾಕಿ ಸ್ವಲ್ಪ ಉಪ್ಪನ್ನ ಹಾಕಿ ಕಲಿಸ್ತಾ ಇದ್ದಾರೆ. ನಾನು ಇಡ್ಲಿ ಹಿಟ್ಟನ್ನ ರುಬ್ಬಬೇಕಾದ್ರೆ ಉಪ್ಪು ಹಾಕಲ್ಲ, ಬೆಳಗ್ಗೆ ಟೈಮ್ ಇಡ್ಲಿ ಮಾಡಬೇಕಾದ್ರೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀವಿ. ಇವಾಗ ಅಮ್ಮ ಇಡ್ಲಿ ಹಿಟ್ಟೆಲ್ಲ ಬೇರೆ ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರು. ಅಷ್ಟರಲ್ಲಿ ನಾನು ಅಮ್ಮಂಗೆ ಮತ್ತು ಚೇತನ್ಗೆ ಕಾಫಿನೂ ಮಾಡಿ ಜೆನ್ನಿಂಗೆ ಹಾಲನ್ನು ಕೂಡ ಮಾಡಿಟ್ಟೆ. ನೋಡಿ, ನಮ್ಮನೆಯಲ್ಲಿ ಫಿಲ್ಟರ್ ಕಾಫಿ ರೆಡಿ ಆಗಿದೆ. ಹಾಗೆ ಜೆನ್ನಿಂಗೆ ಹಾಲು ಕೂಡ ರೆಡಿಯಾಗಿದೆ. ನಮ್ಮ ಮನೆಯಲ್ಲಿ ಎಲ್ಲರೂ ಕಾಫಿ ಕುಡಿತೀವಿ, ಅಪ್ಪ ಒಬ್ಬರೇ ಟೀ ಕುಡಿಯೋದು. ನಾನು ಮಾತ್ರ ತಿಂಡಿ ತಿಂದಾದ್ಮೇಲೆ ಕಾಫಿ ಕುಡಿಯೋದು. ನನಗಂತೂ ಕಾಫಿ ಕುಡಿದೇ ಇರೋಕ್ಕಾಗಲ್ಲ, ಕಾಫಿ ಕುಡಿಲೇಬೇಕು. ಬೆಳಗ್ಗೆ ಟೈಮ್ ತಿಂಡಿ ತಿಂದ ತಕ್ಷಣ ನಾನು ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ. ಅದೇನೋ ಅಭ್ಯಾಸ, ಎಷ್ಟೇ ಪ್ರಯತ್ನ ಪಟ್ಟರೂ ತಪ್ಸೋಕ್ಕಾಗಲ್ಲ. ಹಾಗೆ ಇವತ್ತು ತಿಂಡಿನ ಅಮ್ಮನೇ ಮಾಡ್ತಾ ಇದ್ದಾರೆ. ಇಡ್ಲಿ ಎಲ್ಲನೂ ಕೂಡ ಬೇಯೋದಕ್ಕೆ ಇಡೋದಕ್ಕೆ ತಟ್ಟೆಗೆಲ್ಲ ಇಡ್ಲಿ ಎಲ್ಲ ಊದಿಡ್ತಾ ಇದ್ದಾರೆ. ನಾನು ಜೆನ್ನಿ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಲ್ವ, ಇನ್ನು ತಿಂಡಿ ಎಲ್ಲ ಮಾಡಿಟ್ಟು ನಾನು ಜನಿಯ ರೆಡಿಯಾಗೆಲ್ಲ ಹೋಗೋದಕ್ಕಿನ್ನು ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಅವರೇನ ಇವತ್ತು ತಿಂಡಿ ಮಾಡ್ತಾಯಿದ್ದಾರೆ. ಹಾಗೆ ಇಡ್ಲಿಗೆ ಗೊಜ್ಜು ಮಾಡ್ತಾಯಿದ್ದಾರೆ, ತರಕಾರಿ ಗೊಜ್ಜು. ತರಕಾರಿ ಎಲ್ಲನೂ ಕೂಡ ಕಟ್ ಮಾಡಿಕೊಂಡು ನಾನೇ ಮಾಡ್ತೀನಿ, ನೀನು ಮತ್ತು ನಿನ್ನ ಮಗಳು ಹೋಗಿ ಫಸ್ಟ್ ರೆಡಿಯಾಗಿಬಿಟ್ಟು ಬನ್ನಿ ಅಂತ ಅಂದರು. ಸರಿ ಅಂತ ಹೇಳಿ ನಾನು ಜನ್ಯ ರೆಡಿಯಾಗೋದಕ್ಕೆ ಹೋದ್ವಿ. ನಾನಂತೂ ರಾತ್ರಿ ಬಟ್ಟೆ ಯಾವುದನ್ನೂ ಪ್ಯಾಕೇ ಮಾಡಿರಲಿಲ್ಲ. ಇವಾಗ ಬಂದು ಬಟ್ಟೆ ಎಲ್ಲನೂ ಕೂಡ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನನಗಿಂತ ಜೆನ್ನಿನ ಬಟ್ಟೆಗಳೇ ಜಾಸ್ತಿ. ಅವಳಲ್ಲಿ ನೀರಲ್ಲಿ ಆಟಾಡೋದು, ಮಣ್ಣಲ್ಲಿ ಆಟಾಡೋದೆಲ್ಲ ಮಾಡ್ತಾಳಲ್ವ, ಅದರಿಂದಾಗಿ ಅವಳದು ಬಟ್ಟೆಗಳನ್ನೆಲ್ಲ ಜಾಸ್ತಿ ತೊಗೊಳ್ತಾ ಇದ್ದೀನಿ. ಅಮ್ಮನೂ ಹಂಗೆ ಅಂತಿದ್ರು, ರಾತ್ರಿನೇ ಕುತ್ಕೊಂಡು ಬಟ್ಟೆ ಎಲ್ಲ ಜೋಡಿಸ್ಕೊಳ್ಳೋದಲ್ವ ಪೂಜಾ, ಹೋಗೋ ಟೈಮಲ್ಲಿ ನೀನು ಗಡಿಬಿಡಿನಲ್ಲಿ ಆ ಥರ ಮಾಡಿಕೊಂಡು ಒಂದು ತೊಗೊಂಡ್ರೆ ಒಂದು ತೊಗೊಳ್ತೀಯ, ಒಂದು ಬಿಟ್ಬಿಡ್ತೀಯ ಅಂತ ಹೇಳಿದ್ರು. ಇಲ್ಲ ಅಮ್ಮ, ನಾನೆಲ್ಲ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ಪ್ಯಾಕ್ ಮಾಡಿಕೊಂಡೆ. ಅಷ್ಟರಲ್ಲಿ ಜನ್ನಿನೂ ಕೂಡ ಸ್ನಾನ ಮಾಡಿಸಿದ್ರು ಚೇತನ್ ಅವರೇನೆ ಇವತ್ತು. ಹಾಗೆಯೇ ಅವಳಿಗೆ ಬಟ್ಟೆ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ನಾನು ಊರಿಗೆ ಹೋಗ್ಬೇಕಾದ್ರೆ ಪಾಪ ಅಮ್ಮ ಇರ್ಬೋದು, ಚೇತನ್ ಅವ್ರು ಇರ್ಬೋದು, ಎಲ್ಲರೂ ಕೂಡ ಹೆಲ್ಪ್ ಮಾಡ್ತಾರೆ. ನಾನು ಎದ್ದಿದ್ದೇ ಲೇಟ್ ಆಗಿತ್ತು. ಅಮ್ಮನೂ ಅಷ್ಟೇ ಪಾಪ ತಿಂಡಿ ಎಲ್ಲ ಮಾಡಿಕೊಟ್ರು. ನಾನು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಚೇತನ್ ಮಗ್ಳಿಗೆ ಸ್ನಾನ ಮಾಡಿಸಿದ್ರು. ಅವಳನ್ನ ಇವಾಗ ಕರ್ಕೊಬಂದು ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಅವಳಿಗೆ ಡ್ರೆಸ್ ಯಾವುದನ್ನೂ ಹಾಕಿಲ್ಲ, ಮಾಮೂಲಿ ಮನೇಲಿ ಹಾಕೊಳ್ಳೋದನ್ನೇ ಹಾಕಿದ್ದೀನಿ. ಹೋಗಬೇಕಾದ್ರೆ ಬೇರೆ ಡ್ರೆಸ್ ಹಾಕೋಣ ಅಂತ ಹೇಳಿ ಅವಳು ರೆಡಿ ಆಗ್ತಿದ್ದಂಗ್ಲೇ ಬಂದು ಡೈನಿಂಗ್ ಟೇಬಲ್ ಹತ್ರ ನಿಂತ್ಕೊಳ್ತಾಳೆ. ತಿಂಡಿ ಕೊಡಿ ನನಗೆ ಹೊಟ್ಟೆ ಹಸಿತಿದೆ ಅಂತ ಹೇಳಿ. ಅವಳಿಗೂ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಸ್ಕೂಲಿಗೆ ಹೋಗ್ಬೇಕಾದ್ರೆ ರೆಡಿ ಮಾಡಿದ ತಕ್ಷಣ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೋತಾಳೆ. ಅದೇ ರೀತಿ ಇವತ್ತು ಮಾಡಿದ್ಲು. ಹಾಗೆ ಇಡ್ಲಿ ಕೂಡ ಎಲ್ಲ ಬೆಂದಿದೆ. ಇವಾಗ ತಿಂಡಿ ತಿನ್ನಬೇಕು ಜನ್ಯ ನಾನು. ಇವಾಗ ತಿಂಡಿ ತಿಂದು ಹೊರಡಬೇಕು. ಇಡ್ಲಿ ಮತ್ತು ಗೊಜ್ಜು ಸೂಪರಾಗಿ ಮಾಡಿದ್ದಾರೆ ಅಮ್ಮ. ತಿಂಡಿ ತಿನ್ಕೊಂಡು ಇವಾಗ ನಾನು ಜನ್ಯ ಊರಿಗೆ ಹೊರಡ್ತೀವಿ.
ಬೆನ್ನಲ್ಲಿ.
ಯಾರ ಮನೆಗೆ?
ಪ್ರಭಾಕರ ತಾತ ಮನೆ.
ಹೌದಾ?
ನೀನು ಯಾರ ಮಗಳು?
ತಾತನ ಮಗಳು.
ಯಾವ ತಾತ?
ಕಾಳಗೌಡ.
ನನ್ನ ಮಗಳಲ್ವಾ ನೀನು?
ನೀನೇ ಸಾಕಿದ್ದು ಚಕರಗಮ್ಮ.
ನಾನೇ ಸಾಕಿದ್ದು ಮತ್ತೆ ತಾತ ಸಾಕಿದ್ದು ಒಂದೇ.
ಕೊಡೋದು.
ಹ್ಞೂ, ಇವಾಗ ಹೋಗೋಣ, ತಾತಂಗೆ ಹೋಗಿ ಬರ್ತೀವಿ ಅಂತೇಳು.
ತಾತ ಹೋಗ್ತೀವಿ.
ನೀನು ಯಾರ ಮಗಳು?
ನಿನ್ ಮಗಳು.
ಬಾ ಇಲ್ಲಿ. ನಿನ್ನ ಯಾಕೆ?
ಇದ್ದು.
ನೀನು.
ಹ್ಮ್.
ಮಾವಂಗೆಲ್ಲ ಇಂಜೆಕ್ಷನ್ ಕೊಟ್ಟವ್ರೆ.
ರಾಮ್ಪುರ ಬರಕಿಲ್ವವ?
ಬಾ.
ಜನ್ಯ ಅವ್ರ ಅಜ್ಜಿ ತಾತನ ಜೊತೆ ಎಲ್ಲ ಮಾತಾಡಿಕೊಂಡು ಹಿಂಗೆ ಅಮ್ಮಮ್ಮ ಮನೆಗೆ ಹೋಗಿದ್ದು ಬರ್ತೀನಿ ತಾತ, ಒಂದು ವಾರ ರಜೆ ಇದೆ ಅಂತೆಲ್ಲ ಹೇಳ್ಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ. ಹಾಗೆಯೇ ಜನ್ನಿಂಗೆ ಎಷ್ಟು ಬೇಗ ಅವರ ಅಮ್ಮಮ್ಮ ಮನೆಗೆ ಹೋಗ್ತಾಳೋ ಅನ್ನಿಸ್ಬಿಟ್ಟಿದೆ. ಅವಳು ಮೈಸೂರಲ್ಲೇ ಇದ್ಲು, ತುಂಬ ದಿನ ಆಗಿತ್ತು, ಅಂದರೆ ಗೌರಿ ಹಬ್ಬದಲ್ಲಿ ಹೋಗಿದ್ದು, ಇನ್ನು ಅವಳು ಹೋಗೇ ಇರಲಿಲ್ಲ. ತುಂಬಾ ಆತರ ಮಾಡ್ತಾ ಇದ್ದಾಳೆ ಹೋಗೋಣ ಹೋಗೋಣ ಅಂತ ಹೇಳಿ.
ಹಾಯ್ ಗಾಯ್ಸ್, ಜನಿ ಹಾಯ್ ಮಾಡು.
ಹಾಯ್.
ಹಾಯ್, ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳು.
Happy Christmas.
Happy Christmas. Welcome back to my channel Pooja Vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆಯೇ ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ನಾನು ಜನಿಯ ಇಬ್ಬರೂ ಕ್ರಿಸ್ಮಸ್ ಹಾಲಿಡೇಸ್ಗೆ. ಇನ್ನೊಂದು ಖುಷಿ ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ಖುಷಿ ವಿಷಯ ಅಂತ ಅಂದರೆ, ನನ್ನ ಚಾನಲ್ನಲ್ಲಿ monetization On ಆಗಿದೆ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನದಿಂದ ನಾನು ಹೇಳಬೇಕು ಅಂದ್ಕೊಂಡಿದ್ದೆ, ಬಟ್ ಹೇಳೋಕ್ಕಾಗಿರಲಿಲ್ಲ. ಇವತ್ತು ಹೇಳ್ತಾ ಇದ್ದೀನಿ. ನನಗಂತೂ ತುಂಬಾ ಖುಷಿ ಆಯಿತು. ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಗೆ ನನ್ನ ವ್ಯೂವರ್ಸ್ಗೆಲ್ಲ ತುಂಬಾ thanks. ಹೀಗೆ ನೀವು ನನಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ ಎಲ್ಲ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತು ಊರಿಗೆ ನಾನು ಜನಿಯ ಇಬ್ಬರೇ ಹೋಗ್ತಾ ಇರೋದು. ಚೇತನ್ ಬಸ್ ಸ್ಟ್ಯಾಂಡಿಗೆ ಡ್ರಾಪ್ ಮಾಡ್ತಾ ಇದ್ದಾರೆ ನಮ್ಮನ್ನ. ಅಲ್ಲಿಂದ ನಾವು ಬಸ್ಸಲ್ಲಿ ಹೋಗ್ತೀವಿ ನಮ್ಮ ಅಮ್ಮನ ಮನೆಗೆ. ಬನ್ನಿ, ಇವತ್ತು ನನ್ನ ಮತ್ತು ಜನ್ನಿನ ಬಸ್ನಲ್ಲಿ ಜರ್ನಿ ಯಾವ ರೀತಿ ಇರುತ್ತೆ ಅಂತ ನೀವು ಕೂಡ ನೋಡ್ಬೋದು.
ಫ್ರೀ ಬಸ್ಸಲ್ಲಿ ನಾನು ಜನ್ಯ ಫಸ್ಟ್ ಟೈಮ್ ಜರ್ನಿ ಮಾಡ್ತಾ ಇರೋದು. ನಾನು ಒಂದು 2-3 ಸಲ ಫ್ರೀ ಬಸ್ಸಲ್ಲಿ ಹೋಗಿದ್ದೆ, ಆದರೆ ಜನ್ನಿನ ಜೊತೆ ಇದೆ ಫಸ್ಟು ಫ್ರೀ ಬಸ್ಸಲ್ಲಿ ಹೋಗ್ತಾ ಇರೋದು. ನನಗೂ ತುಂಬ ಖುಷಿ ಆಯಿತು ಅವಳನ್ನು ಕರ್ಕೊಂಡು ಬಸ್ಸಲ್ಲಿ ಹೋಗ್ತಾ ಇರೋದು. ಹಾಗೆಯೇ ನನಗೆ ಚೇತನ್ ಹೇಳಿದ್ರು, ನಿನ್ನನ್ನು ಸಬರ್ ಬಸ್ ಸ್ಟ್ಯಾಂಡ್ಗೆ ಕರ್ಕೊಂಡೋಗಿ ಬಸ್ ಹತ್ತಿಸ್ತೀನಿ, ಅಲ್ಲಿ ಸೀಟೆಲ್ಲ ಖಾಲಿ ಇರುತ್ತೆ ಅಂತ ಹೇಳಿ ನನ್ನ ಬಸ್ ಸ್ಟಾಪ್ಗೆ ಕರ್ಕೊಂಡೋಗಿ ಬಸ್ ಹತ್ತಿಸಿದ್ರಿಂದ ನಂಗೆ ಸೀಟ್ ಸಿಕ್ತು. ನಾನು ಅದನ್ನು ಬಿಟ್ಟು ಏನಾದರೂ ಫ್ಲೈಓವರ್ ಹತ್ರ ಇರ್ಬೋದು, ಹಾಗೆಯೇ ರಾಮಸ್ವಾಮಿ ಸರ್ಕಲಲ್ಲಿ ಬಸ್ ಹತ್ತಿದ್ದಿದ್ರೆ ನನಗಂತೂ ಸೀಟ್ ಸಿಗ್ತಾ ಇರಲಿಲ್ಲ. ಹಾಗೆ ಡ್ಯಾಡಿ ಆಲ್ರೆಡಿ ಚುಂಚನಕಟ್ಟೆಗೆ ಬಂದು ವೆಯ್ಟ್ ಮಾಡ್ತಾಯಿದ್ರು. ಅವ್ರು ನಮ್ಮನ್ನು ಇವಾಗ ಕರ್ಕೊಂಡು ಮನೆಗೆ ಹೋಗ್ತಾ ಇದ್ದಾರೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಅಲ್ಲಿ ಕಬ್ನಾಲ್ ಮಾರ್ತಾಯಿದ್ರು. ನನಗೆ ಜನ್ನಿಗೆ ಕಬ್ನಾಲ್ ಅಂದರೆ ತುಂಬಾ ಇಷ್ಟ. ಆವಾಗ ಡ್ಯಾಡಿ ಕಬ್ನಾಲ್ ಕೊಡಿಸಿದ್ರು. ಕಬ್ನಾಲ್ ತುಂಬಾ ಚೆನ್ನಾಗಿತ್ತು, ಫ್ರೆಶ್ಶಾಗಿ ಅಲ್ಲೇ ಮಾಡಿಕೊಟ್ಟಿದ್ರು. ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ನಾನು ಐಸ್ ಕ್ಯೂಬ್ ಇರ್ಬೋದು, ನಿಂಬೆ ಹಣ್ಣು ಅದೇನೂ ಹಾಕಿಸ್ಕೊಳ್ಳಿಲ್ಲ, ಅದ್ಯಾವುದೂ ಇಷ್ಟ ಆಗಲ್ಲ, ಹಾಕಿದ್ರೂ ಟೇಸ್ಟ್ ಒಂಥರ ಆಗುತ್ತೆ ಅಂತ ಹೇಳಿ ಪ್ಯೂರ್ ಕಬ್ನಾಲ್ ಅಷ್ಟೇ ಕೊಡಿ ಅಂತ ಹೇಳಿದ್ವಿ, ಕೊಟ್ಟರು. ಚೆನ್ನಾಗಿತ್ತು. ಜನ್ಯನೂ ಅಷ್ಟೇ ಕುಡಿತಾ ಇದ್ದಾಳೆ. ಹಾಗೆ ನಮ್ಮಮ್ಮನೂ ಕೂಡ ಫೋನ್ ಮೇಲೆ ಫೋನ್ ಮಾಡ್ತಾನೇ ಇದ್ದಾರೆ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಬನ್ನಿ ಬನ್ನಿ ಅಂತ ಹೇಳಿ. ನಾನು ಮನೆಯಿಂದ ಹೊರಟಾಗ 10:30, ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತಿದಾಗ 11 ಗಂಟೆ ಆಯಿತು. ಇವಾಗ ಆಲ್ರೆಡಿ ಮನೆಗೆ ಹೋಗೋ ಹೊತ್ತಿಗೆ 1 ಗಂಟೆ ಆಗೋಗಿದೆ. ಹಾಗೆ ಇದೆಲ್ಲ ಬಂದು ನಮ್ಮೂರ ಹತ್ರ ಸಿಗುವಂಥ ಕೆರೆ ಹೊಲ ಎಲ್ಲನೂ ಕೂಡ ತೋರಿಸ್ತಾ ಇದ್ದೀನಿ. ಇದು ಬಂದು ನಮ್ಮೂರಿಗೆ ಹೋಗೋ ರೋಡು.
ಇನ್ನೊಂದು ಏನಪ್ಪ ಅಂತ ಅಂದರೆ, ಸಿಟಿನಲ್ಲಿ ವೆಹಿಕಲ್ಸ್ಗಳನ್ನೇ ನೋಡಿ ನೋಡಿ ಬೇಜಾರಾಗಿರುತ್ತೆ. ಅಂದರೆ ನಮ್ಮೂರ ಸೈಡಿಗೆ ಬಂದಾಗ, ಅಂದರೆ ಎಲ್ಲರೂ ಅವ್ರವ್ರ ಊರಿಗೆ ಹೋದಾಗ ತೋಟ ಗದ್ದೆ ನೋಡಿ ತುಂಬಾ ಖುಷಿ ಆಗುತ್ತೆ. ಅದೇ ರೀತಿ ನನಗೂ ಖುಷಿ ಆಯಿತು. ನಮ್ಮ ಕಡೆ ಎಲ್ಲ ಕೂಡ ಅವರೇನ ಹಾಕ್ತಾರೆ, ಅವರೇ ಚೆನ್ನಾಗಿ ಬೆಳೆಯೋದ್ರಿಂದ ಅವರೆಕಾಯಿ ಸ್ಮೆಲ್ಲೇನೆ ಅಂದರೆ ರೋಡಲ್ಲೆಲ್ಲ ಬರಬೇಕಾದ್ರೆ ಅವರೇ ಹೂವು ಇರ್ಬೋದು, ಅವರೆಕಾಯಿ ಎಲ್ಲನೂ ಕೂಡ ನೋಡಿದ್ವಿ, ತುಂಬಾ ಚೆನ್ನಾಗಿ ಬೆಳೆದಿದ್ರು. ಇವಾಗ ನಾವು ಫೈನಲಿ ನಮ್ಮ ಮನೆಗೆ ಬಂದ್ವಿ. ಇದೇ ನಮ್ಮ ಮನೆ, ನೀವೇನು ನೋಡ್ತಾ ಇದ್ದೀರಾ ಇದು. ಹಾಗೆಯೇ ಮೇಲ್ಗಡೆಗೆ ಡ್ಯಾಡಿ ಇವಾಗ ಒಂದು ವಾರದ ಹಿಂದೆ ಏನೋ ತಾರಸಿ ಮೇಲ್ಗಡೆಗೆ ಸೀಟೆಲ್ಲ ಹಾಕ್ಸಿದ್ದಾರೆ. ಏನೋ ಚೇಂಜಸ್ ಕಾಣಿಸ್ತಾ ಇದೆಯಲ್ಲ ಅಂದ್ಕೊಂಡೆ, ಅವಾಗ ಡ್ಯಾಡಿ ಹಂಗಂತ ಅಂದರು. ಹಾಗೆ ಅಮ್ಮ ನಾವು ಬರೋವರೆಗೂ ಕೂಡ ಹೊರಗಡೆಲೇ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ರು. ನಾವು ಬಂದ ತಕ್ಷಣ ಲಗೇಜೆಲ್ಲ ಇಸ್ಕೊಂಡು ಮೊಮ್ಮಗಳನ್ನೆಲ್ಲ ಎತ್ಕೊಂಡು ಮುದ್ದು ಮಾಡಿದ್ರು. ನಾನು ನನಗಿಂತ ಹೆಚ್ಚು ಖುಷಿ ಪಡ್ತಾ ಇರೋದೇ ಜನ್ಯ ಅಮ್ಮಮ್ಮನ ಮನೆಗೆ ಬಂದಿರೋದ್ರಿಂದ. ಮಕ್ಕಳೇ ಅಷ್ಟು ಅವ್ರ ತಾತ ಅಜ್ಜಿ ನೋಡಿದ ತಕ್ಷಣ ತುಂಬಾ ಖುಷಿ ಪಡ್ತಾರೆ.
ಹಾಯ್ ಗಾಯ್ಸ್, ಸೊ ಅಮ್ಮನ ಮನೆಗೆ ಬಂದ್ವಿ. ಇವಾಗ ಊಟ ಮಾಡಬೇಕು. ಆಲ್ರೆಡಿ 1 ಗಂಟೆ ಆಗಿದೆ ಟೈಮು. ನಾನು ಮೈಸೂರಿಂದ ಬಿಟ್ಟಾಗ 10:30, ಇವಾಗ ಬಂದಾಗ 1 ಗಂಟೆ ಆಗಿದೆ. ಹಾಗೆ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ಬ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ನೀವು ಪ್ರೆಸ್ ಮಾಡೋದ್ರಿಂದ ನೆಕ್ಸ್ಟ್ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಆವಾಗ ನೀವು ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು ಅಂತ ಹೇಳ್ತಾ ಎಲ್ರಿಗೂ ಬಾಯ್.